ಸಿದ್ಧ ಮಾಳಿಂಗ ರಾಯನ ಭಂಡಾರದ ಮಹಿಮಾ ಒಂದು ಮಾತು ಹೇಳ್ತೀನಿ ನಿಮಗ.
ಹಾ ಹಾ ಏನ್ರಿಪ್ಪ ಅದು?
ಅನೇಕ ಜಾಗದೊಳಗ ನಮ್ಮ ತೊರವಿ ಬುಳ್ಳಪ್ಪನ ಜೇವೂರು ಚನ್ನಬಸಪ್ಪ ಅವ್ರ ಗೌಡರು ಕತ್ತಿ ಹೇಳ್ಯಾರ, ಅದೆಲ್ಲ ನಿಮಗ್ ಗೊತ್ತದ.
ಹಾ ಹಾ ಏ ಹೇಳ್ಯಾರಲ್ರಿಪ್ಪ. ಹೌದು.
ಜೇವೂರು ಚನ್ನಬಸಪ್ಪ ಗೌಡ್ರ ಕತ್ತಿ ಹೇಳ್ಯಾರ, ಅದು ನಿಮಗ್ ಗುರ್ತದ.
ಹಾ
ಜೇವೂರು ಚನ್ನಬಸಪ್ಪ ಗೌಡ್ರದ್ ಇನ್ನೊಂದು ಘಟನಾ ನಿಮ್ ಮುಂದೆ ಹೇಳ್ತೀನಿ.
ಹಾ ಹಾ ಏನ್ರಿಪ್ಪ ಅದು?
ಈ ಬಿತ್ತಲಾರದೆ ಏನು ಬೆಳೆ ಬತ್ತಲ್ಲ ದೈಗೊಂಡ ಗೌಡ್ರ ಕತ್ತಿ ಹೇಳ್ತಾನ ಬುಳ್ಳಪ್ಪನ.
ಹಾ ಹಾ
ಅದಕ್ಕಿಂತಲೂ ಪೂರ್ವದಲ್ಲಿ ಒಂದು ಘಟನಾ ಆಯ್ತು.
ಹಾ ಹಾ ಏನಾಗದ್ರಿಪ್ಪ ಅಲ್ಲಿ?
ಗೌಡ ಚನ್ನಬಸಪ್ಪ ಗೌಡ್ರ ತಂದೆ ಹೆಸರು ಆನ್ಯಪ್ಪ ಗೌಡ,
ಆನ್ಯಪ್ಪ ಗೌಡ.
ಪಂಚಮಸಾಲಿ ಲಿಂಗಾಯತರು.
ಹೌದು.
ಆನ್ಯಪ್ಪ ಗೌಡ ಏನು ತಿಳ್ಕೊಂಡ ಅಂತ ಕೇಳಿದ್ರೆ ಊರಾನ ಮಂದಿ ಅನ್ನಕತ್ರು, ಗೌಡ್ರ ಜೇವೂರು ಊರಾಗ ದೊಡ್ಡ ಮನಿತಾನ, ಜೇವೂರು ಊರಾಗ ದೊಡ್ಡ ಮನಿತಾನ, ನಿಮ್ಮ ಅಂತಸ್ತೇನು, ನಿಮ್ಮ ಆಸ್ತಿ ಏನು, ನಿಮ್ಮ ಸಿರಿತಾನ ಏನು, ನಿಮ್ಮ ಗೌಡಿಕೆ ಏನು, ನಿಮ್ಮ ಮಗ ಚೆನ್ನಪ್ಪ ಕುರುಬರು ಜೋಡಿ ಕೂಡಿ ಹಾಡ್ಕೋತ ಹೊಂಟ, ನಿಮ್ಮ ಮನಿತಾನ ಮರ್ಯಾದೆ ಏನು ಅಂತಂದಾಗ ಆನ್ಯಪ್ಪ ಗೌಡ ವಿಚಾರ ಮಾಡಿದ, ಚೆನ್ನ್ಯಾ ಮಗನ ನಾಳಿಂದ ಹಾಡಕ್ ಹೋಗುವಂಗಿಲ್ಲ,
ಹಾ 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 ನಾಳಿಂದ
ಹಾಡಕ್ ಹೋಗುವಂಗಿಲ್ಲ ಅಂದ.
ಹೊಟ್ಟೆ ಹಾಡಕ್ ಹೋಗಂಗಿಲ್ಲ.
ಮುಂದ ಎರಡು ದಿನದಲ್ಲಿ ಹಾಡುನಕ್ಕಿದ್ದು ಮಗ ಇವತ್ತು ಹೋಗತ್ತಾನಂತೇಳಿ ಮಗನಿಗೆ ಒಯ್ದು ಮನ್ಯಾಗ ಹಾಕಿ ಕೀಲಿ ಹಾಕಿ ಕೀಲಿ ನಡ್ನ್ಯಾಗ ಕಟ್ಕೊಂಡ.
ಹಾ ಹಾ ಹೌದಲ್ರಿಪ್ಪ.
ಮನ್ಯಾಗ ಮಗನಿಗೆ ಹಾಕಿ ಕೀಲಿ ಹಾಕಿ ಕೀಲಿ ಕೈ ನಡ್ನ್ಯಾಗ ಕಟ್ಕೊಂಡ.
ಕಟ್ಕೊಂಡ.
ಆ ಮಧ್ಯಾಹ್ನದಾಗ ಹಿಂದಿನ ಮಾರಿ ಕಿಟಕಿಯಾಗ ಬಂದ ಮ್ಯಾಲಿನವ್ರಂದ್ರು, ಗೌಡ್ರ ಗೌಡ್ರ ಬಾಗಿಲ ಹಾಕಿದ್ರು, ಕೀಲಿ ಹಾಕಿದ್ರು, ಮತ್ ಹೆಂಗ ಮಾಡುದು ಅಂದ್ರು.
ಗೌಡ್ರ ಹಾ ಹಾ ಹಾ
ಏ ನಾ ಇಲ್ಲತ್ತ ಚಿಂತೆ ಮಾಡ್ಬೇಡ್ರ, ಸುಮ್ಮನೆ ನೀವು ಹೋಗೋ ಟೈಮ್ಗೆ ಹೋಗ್ರಿ, ಇಡುವಂಗ ದಿಮ್ ಇಡ್ರಿ, ಮಾಳಿಂಗರಾಯ ಏನ್ ಮಾಡ್ತಾನ ಮಾಡ್ತಾನ, ಅವ್ನ ಮ್ಯಾಗ ಭಾರ ಹಾಕಿ ಸುಮ್ ಹೋಗ್ಬಿಡ್ರು, ಯಾರು ಬಿಡ್ಬ್ಯಾಡ್ರಿ ನಡ್ರಿ ಅಂದ್ರು.
ಹಾ ಹೌದು
ಅವರು ಮಾಳಿಂಗರಾಯನ ಮೇಲೆ ನಿಷ್ಠ ಇಟ್ರು. ದಿಮ್ಮ ತಾಳ ತಗೊಂಡ್ ಅವಾಗ ಡಗ್ಗ ಎಲ್ಲ ಎಲ್ಲ ಎರಡು ಜೋಡ್ ತಾಳು ಇಲ್ಲ, ಒಂದ್ ಜೋಡ್ ತಾಳ ಒಂದು ದಿಮ್ಮ ಹೊತ್ಕೊಂಡ್ ನಡ್ಕೋತ ಹೋಗುದಾಗ ಜೀಪ್ನ್ಯಾಗು ಬರುವಾರ ಈಗಿನ ಪುಣ್ಯಾತ್ಮಗಳು.
ಹೌದು. ಹಾ
ಹೊತ್ಕೊಂಡ್ ನಡ್ಕೋತ ಹೋಗುದ್ರಿ. ಆಗ
ಹಾ ಹಾ
ಮ್ಯಾಲವ್ರೆಲ್ಲ ಹೋದ್ರು. ದೈಗೊಂಡಗೌಡ ಯಾವ ಚನ್ನಬಸಪ್ಪ ಗೌಡ ಮನ್ಯಾಗ ಕುತ್ತಲ್ಲಿ ವಿಚಾರ ಮಾಡಿದ ಮಾಳಿಂಗರಾಯ, ನನ್ನ ಕಡೆಯಿಂದ ಸೇವೆ ಮಾಡ್ಕೋಬೇಕು ಅನ್ನುವಂಥದ್ದು ನಿನ್ನಲ್ಲಿ ಇತ್ತಂದ್ರ ಮಾಡಿಸ್ಬಾ, ಬ್ಯಾಡಪ್ಪ ಇವತ್ತು ರೆಸ್ಟ್ ಮಾಡ ಮಗನ ಅಂತಂದ್ರ ಮನ್ಯಾಗ ಆರಾಮ್ ನಿದ್ದೆ ಮಾಡ್ತೀನಿ, ಇದೆಲ್ಲ ನಿನಗ ಬಿಟ್ಟದಪ್ಪ ಅಂತಂದ ಸುಮ್ಮ ಕೂತ್ ಬಿಟ್ಟ.
ಹಾ ಹಾ ಎತ್ತಂದ್ರ ಹ ಹಾ ಹೌದಲ್ರಿಪ್ಪ.
ಸುಮ್ಮ ಕೂತ್ ಬಿಟ್ಟ.
ಹಾ
ರಾತ್ರಿ ಒಂಬತ್ತಕ್ಕೆ ಹಾಡ್ಕಿ ಏಳು ಎಂಟ ಒಂಬತ್ತಕ್ಕಾಗು ಚಲಾಗ ಏನಾಯ್ತು ಅಂತ ಕೇಳಿದ್ರ ಮ್ಯಾಲಿನವರೆಲ್ಲ ಹೋಗಿ ಊರಿಗೆ ಮೆಟ್ಟಿಗೆ ಹಚ್ಚಿದ್ರು ಹಾಡ್ಕಿ ಇದ್ದಲ್ಲಿ.
ಹಾ ಹಾ ಏನ್ರಿಪ್ಪ ಅದು? ಹಾ ಹಾ
ಮಕ ಮಕ ಮೂರು ಚಂಜಿ ಸ್ವತಃ ಆನ್ಯಪ್ಪ ಗೌಡನೇ ಬಾಗಿಲ ತೆಗೆದು ಬಿಟ್ಟ.
ಹಾ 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 ಹಾ
ಸ್ವತಃ ಚನ್ನಬಸಪ್ಪ ಗೌಡನ ಅಪ್ಪ ಆನ್ಯಪ್ಪ ಗೌಡನೇ ಬಾಗಿಲ ತೆಗೆದು ಬಿಟ್ಟ.
ಹಾ
ಚೆನ್ನ್ಯಾ ಇನ್ಕತ್ತಾಗ ಕಾದಿನ ಮಗನ, ಮತ್ ಒಬ್ಬ ಅಕ್ಕಿ ಕತ್ಲು ಬಾಳ ಆಕತಿ, ಸಾವಕಾಶ ಹೋಗುವ ಅಂದ.
ಚೆನ್ನ ಹಾ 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 ಹಾ
ಮಗನಿಗೆ ಹೆಂಗಾಗಿರ್ಬೇಕ್ರಿ?
ಹೌದು.
ಸ್ವತಃ ಅಪ್ಪನೇ ಬಾಗಿಲ ತೆಗೆದು ಬಿಟ್ಟಾನಂದ್ರ ಮಗನಿಗೆ ಹೆಂಗಾಗಿರ್ಬೇಕು?
ಎಷ್ಟು ಖುಷಿಯಾಗಿರ್ಬೇಕು.
ನಕ್ಕೋತ ಹೆಗಲ ಮ್ಯಾಗ ಅಂಗಿ ಹಾಕೊಂಡ ದೋತ್ರ ಉಟ್ಕೊಲಿಲ್ಲ, ಕೈಯಾಗ ತಗೊಂಡು ಓಡಾಕ ಚಾಲು.
ಹಾ ಹೌದು.
ಓಡಾಕ ಚಾಲು ಖರೆ ಆನ್ಯಾಪಗೌಡ ಬಾಗಲ ತೆಗೆದಿದ್ದಿಲ್ಲ.
ಹಾ
ಆನ್ಯಾಪಗೌಡನ ರೂಪದಾಗ ಹುಲ್ಜಂತಿ ಆನ್ಯಾಪ ತೆಗೆದಿದ್ದ ಬಾಗಲ.
ಹೋ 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 ಹೋ. ಹೌದ್.
ಇವ್ ಹೊರಬಿದ್ದು ಹೋದ, ಹಾಕಿದ ಬಾಗಿಲ ಹಾಕಿದಂಗ ಇತ್ತು.
ಹಾ
ಆನ್ಯಾಪಗೌಡನ ನಡ್ನ್ಯಾಗ ಕೀಲಿಕಾಯಿ.
ಕೀಲೆ ಇತ್ತು. ಹೌದು.
ಊರ್ ದಾಟಿ ಮುನ್ಕುಸುವಾದ ಜೇವ್ರ ದಾಟಿ ಅವ್ರ ಮ್ಯಾಲ ಅವ ಒಬ್ಬ ಹುಡುಗ ಬಂದ ಅಲ್ಲಿ ನಿಂತು ಬಿಟ್ಟಿದ್ದ.
ಹಾ ಹಾ
ಯಾಕೋ ನೀ ಹೋಗಿಲ್ಲ ನಂದ, ಹೊತ್ತು ಮುನಿತಾರ ಕತ್ಲಕತ್ರಿ ಗೌಡ್ರ, ನೀವು ಒಬ್ಬರ ಹಾಕಿರಿ, ನಿಮ್ ಜೋಡನ ಇರ್ಬೇಕಂತೇಳಿ ನೀವು ಬರ್ತೀರಿ ಅಂತೇಳಿ ಹಾದಿ ಕಾಯ್ಕೋತ ನಿತ್ತಾನೆ ಅಂದ.
ಹಾ ಹಾ ಯಾರಪ್ಪ?
ನಿತ್ತಾವ ಯಾರ? ಹುಲಜಂತಿ ಅವ. ಅವ
ಹಾ
ಇಬ್ಬರು ಕೂಡ್ರು ಓಡ್ಕೋತ ಓಡ್ಕೋತ ಹೋದ್ರು. ಹಾಡ್ಕಿ ಊರು ಇನ್ನೇನು ಊರು ಬಾಟಿ ಹೋದ್ರು.
ಹಾ ಹಾ
ಅವ ಹಾಡ್ಕಿ ಹುಡುಗ ಅಂದ, ನಾವ್ ಸ್ವಲ್ಪ ಕಾಲ್ ಮಾಡೋದ್ ಬರ್ತೇನೆ ನಿನ್ ನಡಿ ಅಂದ.
ಹಾ ನೀವು ಮುಂದೆ ನಡಿ.
ಹಾ, ಇವ್ ಹಾಡ್ಕಿ ಹಂಬಲದಾಗ ಹಂಗ ಮುಂದೆ ಹೋಗಿಬಿಟ್ಟ.
ಹಾ ಹಾ
ಇವ್ ಕಾಲ್ ಮಣಿ ಇಲ್ಲಿ ನಿಂತು ಬಿಟ್ಟ.
ಹೌದು.
ಹೋಗಿ ನೋಡ್ತಾನ ಇವನು ಜೋಡಿ ಯಾರು ಬಂದಿರ ಅವ ಅಲ್ಲೇ ನನ್ನ ಮ್ಯಾಲಿನ ಕೂಡ.
ಹಾ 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 ಹೌದು.
ಕಾಲು ಮಡಿತನಂದಿದ್ದಿಲ್ಲೋ, ಹೆಂಗ ಬಂದಿ ಅಂತಂದ.
ಹಾ
ನಾ ಎಲ್ಲಿ ಬಂದಿನ್ರಿ ಗೌಡ್ರ, ಎಲ್ಲಾರು ಕೂಡೆ ಬಂದೀವ್ ನಾವ.
ಹೌದು
ಹೊಳ್ಳಿ ಹೋಗಿ ನೋಡ್ತಾರ ಕಾಲು ಮಡಿ ಜಾಗದಾಗ ಅವಿಲ್ಲ, ಅವ್ನು ಹುಲ್ಸಂತಿ ಆಗದಾನ.
ಹೌದು. ಬಂದು ಮುಟ್ಟಿಸಿ ಹೋಗ್ಯ ನಾವು.
ಬೆಳಗಾನ ಹಾಡಿಕೆ ಮಾಡಿದ್ರು. ಮುಂಜಾನೆ ಆರು ಗಂಟೆಗೆ ಮಂಗಳಾರತಿ ಮಾಡಿ ಏಳು ಗಂಟೆಗೆ ಮನೆಗೆ ಹೋದ.
ಹಾ
ಅಪ್ಪ ಅನ್ಯಪ್ಪಗೌಡ ಕಟ್ಟಿ ಕೂತಿದ್ದ.
ಗೊತ್ತಿದಲ್ರಿಪ್ಪ.
ಅನ್ಕತಕ್ ಗೊತ್ತೇ ಇಲ್ಲ ಮಗ ಮನ್ಯಾಗದಾನ ತವ್ರ.
ಒಳಗ್ ಕೀಲ್ಯಾಗ.
ಇವ ಹಾಡಿಕೆ ಮಾಡಿ ಬಂಡಾರ ಮೇಲೆ ಬಂದ ಚೆನ್ನ್ಯಾ ಅಂದ.
ಹಾ ಹೌದು.
ಹ್ಞೂ ಯಪ್ಪ, ಯಾವಾಗ ಹೋಗಿದ್ಯವ ಮಗನ, ನಿನ್ನ ಬಾಗಿಲ ತೆಗೆದು ಬಿಟ್ಟಿದ್ದಲ್ಲ ಯಪ್ಪ ಅನ್ನ.
ಹಾ
ನಿನ್ನ ಬಾಗಿಲ ತೆಗೆದು ಬಿಟ್ಟಿದ್ಯಾ?
ಹಾ
ಹೇ ಸುಳ್ಳು ಹೇಳ್ತಿ ಮಗನ, ನಡ್ನ್ಯಾಗ ಐತಿ ಕೀಲಿಕಾಯಿ ಅಂದ.
ಹಾ ಹೌದ್.
ಇಲ್ಲಪ್ಪ, ನಾ ಸುಳ್ಳು ಮಾತಾಡಂಗಿಲ್ಲ, ಸತ್ಯ ಮಾತಾಡ್ತೀನಿ.
ಹಾ ಹೌದ್.
ಏ ಮಗನ ನೋಡೋಣ ಇದು ನಂದು.
ಹಾ
ಬಾಗಿಲ ತೆಗದ ಕೀಲಿ ತೆಗದ ನೋಡಿದ ಪುಣ್ಯಾತ್ಮರೇ, ನೋಡುಗುಡದ ಒಳಗ ಮಗ ಚನ್ನಬಸ್ಸು ಇಲ್ಲ.
ಇಲ್ಲ.
ಹಕ್ಕಿದ ಬಾಗಿಲು ಹಾಕಿದಂಗದ, ಕೀಲಿ ಅಲ್ಲಿ ಹಂಗದ, ನಡ್ನ್ಯಾಗ ಕೀಲಿಕಾಯದ.
ಹಾ ಹೌದ್.
ಏ ಖರೆ ಹೇಳು ಅಂದ. ಯಪ್ಪ ನಾ ಯಾವ ದೇವರ ಸೇವಾ ಮಾಡ್ತೀನಿ ಅವನು ಸಾಕ್ಷಿಯಾಗಿ ಹೇಳ್ತೀನಿಪ್ಪ, ಸ್ವತಃ ನೀನೇ ಬಾಗಿಲ ತೆಗೆದಿದೆ ಅಂತಂದಾಗ ಅವನ ಮರ್ಮ ಅವಾಗ ತಿಳಿತು, ಚೆನ್ನಪ್ಪ ನಿನ್ನ ಎಂದೆಂದು ನಾ ಸೇವಾ ಬಿಡಿಸುವುದಿಲ್ಲಪ್ಪ, ಇವತ್ತಿನಿಂದ ಭಂಡಾರದೊಳಗೆ ದುಡಿ, ಭಂಡಾರ ನಿನ್ನ ಜನ್ಮ ಉದ್ಧಾರ ಮಾಡ್ತದ ಅಂದ. ಪುಣ್ಯಾತ್ಮರೇ, ಭಂಡಾರ ನಿನ್ನ ಜನ್ಮ ಉದ್ಧಾರ ಮಾಡ್ತದ ಅಂದ.
ಹೌದಲ್ರಿಪ್ಪ.
ಇಂಥ ಕಥಾ ಭಾಗ ಬಹಳ ಅದಾವ, ಹೇಳ್ಕೊತ ಹೋದ್ರೆ ಎರಡ್ ಮೂರ್ ತಾಸು ಆದ್ರೂ ಮುಗಿಯಂಗಿಲ್ಲ. ನಾ ಹೇಳಿ ಹತ್ತಿರಕ್ಕೆ ಅಡವ್ಯಾಪ್ ಮುತ್ಯ ತರು ಹಚ್ಚಿ ಹಾಡ್ಕಿ ಕೂತಂದ್ರ ನಾಲ್ಕು ಮಂದಿ ಕುಂಡ್ರು ಒಟ್ಟು ನಾವು ಆಗುತ್ತಕ್ಕ ಹಾಡ್ದ ನಮಗ ಒಂದೊಂದ್ ಪದ ಬರುವಲ್ಲು.
ಹೌದ್ ಹೌದು. ಬರವಲ್ಲ, ಆಟ ದರಿ ತಡಿವಲ್ಲ ನಮ್ಮ.
ಸುಳಿ ಮಗ ಯಾವಾಗ ಮುಗಿಸ್ಯಾನ ಕೇಳಿ ಕೂತಾರ ಏನ್ ಮೇಡಮ್?
ಹೌದು, ಯಾವಾಗ ಮನೆಗೆ ಓದ್ಬಿಡ್ತಾರ ನಾಲ್ಕು ದಿವಸ ಅದು.
ಐದ್ ದಿನ ಆತ್ ಹೆಂಡ್ರ ಇಲ್ಲೋ ಮಕ್ಕಳು ಇಲ್ಲೋ, ಇವನ್ ಬೆನ್ ನಾವೆಲ್ಲಿ ಹತ್ತಿದ್ವು.
ಹೌದು ಹೌದು.
ತಿಳದ ನೋಡ ತಮ್ಮ,
ಅದಾಗ ಬ್ಯಾಡ ಹೊಮ್ಮ ಗಡಬಡಕ್ ಬೀಳ್ತಾಳ.
ಹೆತ್ತ ಅಪ್ಪ ಅಮ್ಮ ಹೊಳ್ಳೆ ಸಿಗತಾರೇನೋ ತಮ್ಮ, ಹಡದ ಅಪ್ಪ ಅಮ್ಮ ಹೊಳ್ಳೆ ಸಿಗತಾರೇನೋ ತಮ್ಮ. ಸಾವಕಾಸ್ ಅಪ್ಪ ಅಮ್ಮ ಹೊಳ್ಳೆ
ಹೆತ್ತ ಜಗತ್ತಾರೆ ತಮ್ಮ ಓ ಹಡದ ಅಪ್ಪ ಅಮ್ಮ ಜಗತ್ತಾರೆ ತಮ್ಮ.
ಮೂಡಲಗಿ ತಾಲೂಕ ಐತಿ ಸಣ್ಣ ಗ್ರಾಮ, ವೀರಭದ್ರ ದೇವರ ಪಾದಿಗೆ ಹಾಕೋನಿ ಪ್ರಣಾಮ. ಹಳ್ಳೂರ ಸತ್ಯಣ್ಣ ಹಳ್ಳೂರ ಸತ್ಯಣ್ಣ ಸಾಹಿತ್ಯ ಬರದಾನ ಸೋಮ. ಅಪ್ಪ ಅಮ್ಮ ಒಳ್ಳೆ ಸಿಗತಾರೇನೋ ತಮ್ಮ, ಹಡದ ಅಪ್ಪ ಅಮ್ಮ ಒಳ್ಳೆ ಸಿಗತಾರೇನೋ ತಮ್ಮ.
ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಗ್ರಾಮದೊಳಗ ಸತ್ಯಧರ್ಮರ ಸಿದ್ಧರ ಚರಿತ್ರೆ ಸಾಂಗವಾಗಿ ಸಾಗಿ ಬಂದದ.
ಹಾ ಹೌದಲ್ರಿಪ್ಪ.
ಬೆಳಗು ಮುಂಜಾನೆ ಸಮಯದಲ್ಲಿ ಕೂಡಿರ್ತಕ್ಕಂತ ದೈವದಲ್ಲಿ ಹೇಳು ಮಾತೇನಪ್ಪಾ ಅಂತ ಕೇಳಿದ್ರ, ಹಳ್ಳೂರು ಮ್ಯಾಲಿನವರು ಏನ್ ಹಾಡಿದ್ರು, ಏನ್ ಮಾತಾಡಿದ್ರು, ಯಾವ ವಿಷಯ ಎಲ್ಲಿಗೆ ಬಂದು ತಲುಪ್ಯದ.
ಹಾ ಹಾ ಏನ್ರಿಪ್ಪ ಅದು? ಹಾ ತಲುಪ್ಯದ.
ಕುಂಬಾರಿ ಮ್ಯಾಲಿನವರು ಏನ್ ಹಾಡಿದ್ರು, ಏನ್ ಮಾತಾಡಿದ್ರು, ಯಾವ ವಿಷಯ ಎಲ್ಲಿಗೆ ಬಂದು ನಿಂತದ ಅನ್ನತಕ್ಕಂಥದ್ದು ತಮ್ಮೆಲ್ಲರಿಗೂ ಗುರುತಿದ್ದಿರ್ತಕ್ಕಂಥ ವಿಷಯ.
ಹೌದು ಹೌದು.
ಅಡಿಗೆ ಮಾಡುವಂತ ಬಲ್ಲ ಜ್ಞಾನಿ ಇದ್ದಪ್ಪ ಅಂತಂದ್ರ ಒಂದ್ ಅಗಲ ಹೆಚ್ಚಿಗೆ ನೋಡಿದ್ರ ಅಡಿಗೆ ಕುದ್ದದ ಅಥವಾ ಇಲ್ಲ ತಿಳಿತದ.
ಎಲ್ಲೋ ಹೌದು ಹೌದ್
ಯಾವ ಮಗ ಜ್ಞಾನದಾನ, ಯಾವ ಮಗ ಇನ್ನೂ ಓದ್ಕೋಬೇಕಾಗ್ಯದ, ಯಾವ ಮಗ ಇನ್ನೂ ತಿಳ್ಕೋಬೇಕಾಗ್ಯದ ಅನ್ನುವಂತಾದ ಎಲುವೆಲ್ಲದ ನಾಲಿಗೆ ತೊದಲಿ ಇಲ್ಲಿವರೆಗೆ ನಾವೇನಾದ್ರೂ ಅಲ್ಪ ದೋಷಾದಿಗಳು ಮಾತಾಡಿದ್ರು ಕೂಡ ಇದು ಸತ್ಯ ಧರ್ಮರ ಸಿದ್ಧರ ಚರಿತ್ರೆ ಹೆಂಗದಪ್ಪ ಅಂತ ಕೇಳಿದ್ರೆ ಯೋಧ ಸಮುದ್ರದ ನೀರಿದ್ದಂಗ.
ಹಾ ಹೌದು ಹೌದು.
ಯೋಧ ಸಮುದ್ರದ ನೀರಿನೊಳಗಿಂದ ಒಂದು ಗುಟಕ ಕೊಡ ಅಥವಾ ಎರಡು ಕೊಡ ಕುಡಿದಿರ್ಬೋದು. ಏಳು ಸಮುದ್ರದ ನೀರು ಇನ್ನೂ ಹಂಗ ಉಳ್ದದ.
ಹಂಗ ಉಳ್ದದ. ಹೌದಾ?
ಸತ್ಯ ಧರ್ಮರ ಚರಿತ್ರೆ ಇದು ಹೆಂಗ ಅದಪ್ಪ ಅಂತ ಕೇಳಿದ್ರ, ಹತ್ತರಕ್ಕೆ ಅಡಿಯಪ್ಪ ಮುತ್ಯ ಮಾಳಿಂಗರಾಯನ ಮಾರ್ಗ ಚಾಲು ಮಾಡಿ ಚಾಲು ಮಾಡು ಟೈಮ್ದೊಳಗ ಒಂದು ಬೇವಿನದ ಅಗಿ ಅಂದ್ರ ಒಂದು ಬೇವಿನ ತರು ಹಚ್ಚದಂದ್ರ
ಹೆಂಗ್ರಿಪ್ಪ ಅದು? ಹಾ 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 ತರು ಹಚ್ಚಿದಪ್ಪ ಅಂತಂದ್ರ
ನಾಲ್ಕು ಮಂದಿ ಕುಂಡ್ರು ಒಟ್ಟು ನೆಲ ಆಗ್ತಿತ್ತ ಅಂತದೊಂದು ಬೇವಿನ ಗಿಡ.
ಹಾ ಹಾ
ಮಾಳಿಂಗರಾಯನ ಮಾರ್ಗ ಮುಗುದಿಲ್ಲ.
ಇನ್ನ ಮುಗಿತಿರ್ಕಿಲ್ಲ ನೋಡ್ರಿಪ್ಪ.
ಇಂಥ ಒಂದು ವಿಷಯ ಈಗಿನ ಕಾಲಮಾನದೊಳಗೆ ಎರಡ್ ಸಾವಿರ ಇಸ್ವಿ ಒಳಗೆ ಇಪ್ಪತ್ತನೇ ಶತಮಾನದಾಗ ನಾವು ಯಾವುದೋ ಒಂದು ಮೂಲ್ಯಾಗ ಎಲ್ಲೋ ಒಂದು ಗುಟ್ಟಕ್ಕೆ ನೀರು ಕುಡಿದು ಇಲ್ಲಿವರೆಗೆ ಭಗವಂತ ಮಾಳಿಂಗರಾಯ ಬೀರದೇವರ ಅಮೋಕ್ಷದನ ಸೇವಾ ನಮ್ಮ ಯಥಾಮತಿಗೆ ನೆಲಕಿದಟ್ಟು ತಮ್ಮ ಮುಂದೆ ಇಟ್ಟಿದ್ದೀವಿ ಪುಣ್ಯಾತ್ಮರೇ.
ಹಾ ಕೊಡೋದು. ಹೌದು.
ಸಿದ್ಧರ ಜಾಡಿಗೆ ಬ ಬಟ್ಟ ಬರುವಂತದ್ದು ಕುಂದು ಬರುವಂತದ್ದು ಏನಾದ್ರೂ ನಮ್ಮ ಬಾಯಿಂದ ಬಂದ್ರ ತಮ್ಮ ಮಕ್ಕಳಂತ ಕ್ಷಮಾಪಣೆ ಮಾಡ್ರಿ ಎನ್ನುವಂತ ಮಾತನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ಸರಜೋಡಿ ಕಲಾವಂತರಿ ಮಂಗಲಕ ವಿರಾಮ ಕೊಡ್ತಾ ಇದ್ದೀನಿ.
ಹಾ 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 ಹಾ.
ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ನುಡಿ ಮೂಲಕನೇ ಹೇಳಿ.
ದೈಗೊಂಡ ಗೌಡ್ರದ್ರಿ
ಚಾಲಿ ಬ್ಯಾಡ ತಗೋರಿ, ಅದು ಪೂರ್ಣ ಮುಗಿಸ್ಬಿಡ್ರಿ.
ಕತ್ತಿರಿ.
ಎಲ್ಲಾ ಊರಾಗ ನಾವು ಈಗ ಹಾಡಕೈತ್ ನಾಲ್ಕೈದದು ಸಾತ್ಕರೆ ಎಷ್ಟು ಮಂದಿ ಆಗೈತಿ ಈ ಟೈಮ್ ತಗ ಕೂತಿದ್ ಇವತ್ತ ನೋಡಿದ್ ನೋಡ್ರಿ.
ಹಾ, ಮನ್ಕೊಂಡ್ ನಿದ್ಗನಾಗ ಎದ್ದು ಬಂದ್ ಹಾಡವ್ರನು ನಾನು ಇಂದ ನೋಡಿದ್ದಪ್ಪ.
ಹೌದ್ ಹೌದ್ ಹೌದ್.
ಹೆಂಗ್ ಎದ್ದು ಬಂದ್ ಗೊತ್ತಾಗ್ಲಿಲ್ಲ ನನಗೂ.
ಹೌದು. ಜಳಕ ಆತ್ ಹೋಗ ಮೋದಿ ಹಸನಂಗ ಹಸನಾತ್ಲಮು.
ಪುಣ್ಯಾತ್ಮರೇ.